Shree swami samarth Shri Akkalkot Shree swami samarth seva kannada YouTube ಚಾನಲ್ದಾಗ ಎಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಪೂಜಾ. ಮೊದಲನೇದಾಗಿ ಎಲ್ಲ ನನ್ನ ಸ್ವಾಮಿ ಕುಟುಂಬದವ್ರಿಗೂ ಶ್ರೀ ಸ್ವಾಮಿ ಸಮರ್ಥ. ಇವತ್ತಿನ ನಿಮ್ಮ ದಿನ ಅತ್ಯಂತ ಆನಂದದಿಂದ ಮತ್ತು ಸ್ವಾಮಿ ಮಹಾರಾಜರ ನಿಮ್ಮೆಲ್ಲ ಒಳ್ಳೆಯ ಇಚ್ಛೆಗಳನ್ನ ಆದಷ್ಟು ಜಲ್ದಿ ಪೂರ್ಣ ಮಾಡಲಿ ಅಂತೇಳಿ ಸ್ವಾಮಿ ಮಹಾರಾಜರ ಚರಣಕ್ಕೆ ಪ್ರಾರ್ಥನೆಯನ್ನು ಮಾಡುತ್ತಾ ಇವತ್ತಿನ ಒಂದು ಹೊಸ ವಿಡಿಯೋನ ಆರಂಭ ಮಾಡ್ಕೊಂಡು ಇವತ್ತು ವೆಂಕಟೇಶ ಸ್ತೋತ್ರದ ಬಗ್ಗೆ ಮಾಹಿತಿಯನ್ನು ನೀಡ್ತಾನು. ಇದನ್ನು ಯಾವ ರೀತಿ ಅನುಷ್ಠಾನ ಮಾಡಬೇಕು ಅಥವಾ ಪ್ರತಿನಿತ್ಯ ನಾವು ಯಾವ ರೀತಿ ಈ ಸ್ತೋತ್ರದ ಪಠನೆ ಮಾಡಬೇಕು, ಈ ಸ್ತೋತ್ರದ ಪಠಣದಿಂದ ನಮ್ಮ ಜೀವನದಾಗ ಆಗುವಂಥ ಲಾಭಗಳು ಏನು ಅಥವಾ ಅದರ ಪರಿಣಾಮಗಳೇನು, ಸಂಪೂರ್ಣ ಮಾಹಿತಿಯನ್ನು ಇವತ್ತು ನಾನು ನಮ್ಮ ಜೊತೆ ಶೇರ್ ಮಾಡ್ಕೋನು. ನೋಡಿರಿ, ಮನುಷ್ಯ ಅಂದ್ಕೂಡ ಅನೇಕ ಸಮಸ್ಯೆಗಳು ಇರ್ತಾವೆ. ಅದ್ರಾಗ ಮೇನ್ ಅಂದ್ರೆ ಆರ್ಥಿಕ ಸಮಸ್ಯೆ. ಪ್ರತಿಯೊಬ್ಬ ವ್ಯಕ್ತಿ ಮುಂದೆ ಬರಬೇಕಾದ್ರೆ ಆರ್ಥಿಕವಾಗಿ ಸದೃಢವಾಗಿದ್ದಂದ್ರೆ ಆ ವ್ಯಕ್ತಿ ಇನ್ನಷ್ಟು ಮುಂದೆ ಬರ್ತಾ, ಅಂದ್ರೆ ಒಂದು ಬೆಂಬಲ ಇತ್ತು, ಆರ್ಥಿಕವಾಗಿ ಒಂದು ಬೆಂಬಲ ಇತ್ತಂದರೆ ಯಾವುದೇ ಒಂದು ಕೆಲಸ ಮಾಡುವಾಗ ಒಂದು ರೀತಿ ಧೈರ್ಯ ಇರ್ತೈತಿ, ಅಥವಾ ಒಂದು ಕೆಲಸ ಮಾಡಬೇಕಾದ್ರೆ ಒಂದು ಸಹಾಯ ಅನ್ನೋದು ಇರ್ತೈತಿ. ಅದೇ ರೀತಿ ನಾವು ಎಷ್ಟೋ ಸಲ ಏನೋ ಒಂದು ಕೆಲಸ ಮಾಡ್ಕೊಕ್ ಹೋಗಿ ಕೈ ಸುಟ್ಕೊಂಡಿರ್ತೇವೆ, ಅಥವಾ ಎಷ್ಟೋ ಸಲ ವ್ಯವಹಾರದಾಗ ನಷ್ಟ ಆಗಿರ್ತೈತಿ, ಅಥವಾ ನಮ್ಮ ಮನ್ಯಾಗ ಮೊದಲು ಇದ್ದಂಥ ಪರಿಸ್ಥಿತಿನ ಎಷ್ಟೋ ನಾವು ಕಷ್ಟಪಟ್ಟು ದುಡಿಕತ್ರು, ಮನ್ಯಾಗ ಪ್ರತಿಯೊಬ್ಬ ವ್ಯಕ್ತಿ ದುಡಿಕತ್ರು ಕೂಡ ಆರ್ಥಿಕವಾಗಿ ನಾವು ಮುಂದೆ ಹಿಂದೆ ಉಳಿದು ಬಿಟ್ಟಿರ್ತೇವೆ. ಆರ್ಥಿಕವಾಗಿ ಪ್ರಗತಿ ಅಂತೂ ಆಗೋಲ್ಲ, ಇನ್ನಷ್ಟು ಸಾಲ, ಆ ಸಾಲ ತೀರ್ಸೋಕ್ಕೋಸ್ಕರ ಮತ್ತಷ್ಟು ಸಾಲ ಮಾಡೋದು, ಅಥವಾ ಅದ್ರ ಮ್ಯಾಗ ನಮ್ಗೆ ಏನೋ ಒಂದು ಲೋನ್ ಆಗಲಿ ಏನೋ ಆಗಲಿ ಒಂದು ತೊಗೊಂಡಾಗ ಅದನ್ನು ತೀರಿಸುವಂಥ ಸಾಮರ್ಥ್ಯನ ನಮಗಿರಲ್ಲ. ಅಂಥ ಒಂದು ಸಮಸ್ಯೆದಾಗ ಅಥವಾ ಆರ್ಥಿಕ ಸಮಸ್ಯೆಗೆ ಪ್ರಗತಿ ಆಗಬೇಕು, ಆ ಸಮಸ್ಯೆದಿಂದ ನಾವು ಮುಕ್ತ ಆಗ್ಬೇಕಂದ್ರೆ ವೆಂಕಟೇಶ ಸ್ತೋತ್ರ ಅತ್ಯಂತ ಪ್ರಭಾವಿ ಐತಿ. ಈ ವೆಂಕಟೇಶ ಸ್ತೋತ್ರವನ್ನು ನಾವು ಯಾವ ರೀತಿ ಪಠನೆ ಮಾಡ್ಬೇಕಂದ್ರೆ ಈ ಥರದ ಒಂದು ಅನುಷ್ಠಾನ ಐತಿ. ಇದನ್ನು ನಾವು ನಿಯಮ ಪ್ರಕಾರ ಪಾಲನೆ ಮಾಡ್ಬೋದು, ಅಥವಾ ಈ ವೆಂಕಟೇಶ ಸ್ತೋತ್ರದ ಸಂಕಲ್ಪಯುಕ್ತ ಸೇವೆ ಕೂಡ ಮಾಡ್ಬೋದು. ಮೊದಲನೇದಾಗಿ ಈ ವೆಂಕಟೇಶ ಸ್ತೋತ್ರವನ್ನು ನಾವು ಸಂಕಲ್ಪಯುಕ್ತ ಒಂದು ಸೇವೆ ಮಾಡ್ಕೊತು ಅಂದ್ರೆ 3 ದಿನ, 3 ದಿನ ಅಂದ್ರೆ 3 ದಿನದ್ದು ಮಾಡ್ಬೋದು, 21 ದಿನದ್ದು ಮಾಡ್ಬೋದು. ಈ ರೀತಿ ನಾವು ಸೇವೆಯನ್ನು ಇರ್ತೈತಿ. 3 ದಿನ ಮಾಡೋದಿತ್ತಂದ್ರೆ ರಾತ್ರಿ 12 ಗಂಟೆಗೆ ಕರೆಕ್ಟ್ ಈ ಸೇವೆಯನ್ನು ಆರಂಭ ಮಾಡೋತೈತಿ. 21 ದಿನದ್ದು ಕೂಡ ಸೇವೆ ಇರ್ತೈತಿ. ಆದ್ರೆ ಈ 3 ದಿನದಾಗ ಸೇವೆದಾಗ ಖಂಡಿತವಾಗಿ ಏನೋ ಒಂದು ಪ್ರಚಿತಿ ಬರ್ತೈತಿ, ಏನೋ ಒಂದು ಬದಲಾವಣೆ, ನಮ್ಮ ಎಲ್ಲ ಸಮಸ್ಯೆಗಳು ನಮ್ಮ ಜೀವನದಾಗ ಎಲ್ಲ ದಾರಿಗಳು ಬಂದಾಗಿದ್ದಾವೆ, ಯಾವುದೇ ಒಂದು ಮಾರ್ಗ ಕೂಡ ನಮ್ಗೆ ಈ ಸಮಸ್ಯೆ ಮ್ಯಾಗ ಮಾರ್ಗ ಕಾಣ್ಕತ್ತಿಲ್ಲ ಅನ್ನೋರು ಕೂಡ ಈ ಸಂಕಲ್ಪಯುಕ್ತ ಈ ವೆಂಕಟೇಶ ಸ್ತೋತ್ರದ ಸೇವೆಯನ್ನು ಮಾಡಬೇಕು. ಮೊದಲನೇದಾಗಿ ನೀವು ಸಂಕಲ್ಪ ಮಾಡಬೇಕು. ಸಂಕಲ್ಪ ಮಾಡಿದ ಕೂಡಲೇ ಯಾವುದೇ ಒಂದು ಶುಕ್ರವಾರದಿಂದ ಈ ಸೇವೆನ ಅಂದ್ರೆ ಶುಕ್ರವಾರ ದಿವ್ಸ, ಗುರುವಾರ ದಿವ್ಸ ರಾತ್ರಿ ಅಂದ್ರೆ ಶುಕ್ರವಾರ ಕರೆಕ್ಟ್ ರಾತ್ರಿ 12 ಗಂಟೆದಿಂದ ನಮ್ಗೆ ಈ ಸೇವೆನ ನೋಡ್ತೈತೆ. ಅದಕ್ಕಿಂತ ಮುಂಚೆ ರಾತ್ರಿ 12, 11:30ಗೆ ಅಂದ್ರೆ 11:30ಕ್ಕೆ ನಾವು ಸ್ನಾನ ಎಲ್ಲ ಮಾಡ್ಕೊಂಡು ನೀಲಿ ಕಲರ್ ಶುಭ್ರ ಅಂದ್ರೆ ಸ್ಕೈ ನೀಲಿ, ಕಪ್ಪು ನೇವಿ ಬ್ಲೂ ಅಂತ ಏನು ಕರಿತೀವಲ್ಲ ನಾವು, ನೀಲಿ ಕಲರ್ ವಸ್ತ್ರ ಇರಬೇಕು. ಕಪ್ಪು ನೀಲಿ ಅಂತ ಏನು ಕರಿತೀವೋ ಆ ನೀಲಿ ಕಲರ್ ವಸ್ತ್ರವನ್ನು ಧರಿಸ್ಬೇಕು. ಮತ್ತು ನಮ್ಮ ಕೊಂಡುವಂಥ ಆಸನ ಅಂದ್ರೆ ನಾವು ಸೇವೆ ಮಾಡೋಕ್ಕೆ ಯೂಸ್ ಮಾಡುವಂಥ ಆಸನ ಕೂಡ ನೀಲಿನೇ ಇರಬೇಕು. ಈ ರೀತಿ ನಾವು ಆ ಸೇವೆಯನ್ನು ಆರಂಭ ಮಾಡಬೇಕು. ನೀಲಿ ಕಲರ್ 3 ದಿನ ನೀವು ಒಂದೇ ವಸ್ತ್ರವನ್ನು ತೊಳೆದು ಮತ್ತೆ ಹೊಳ್ಳಿ ಅದೇ ವಸ್ತ್ರವನ್ನು ಪರಿಧಾನ ಮಾಡ್ಕೊಂಡು ನೀವು ಸೇವೆ ಕೂಡ ಮಾಡ್ರಿ ನಡಿತೈತಿ. ಆ ನಂತರ ನೀವು ಸೇವೆ ಮಾಡೋಕ್ಕಿಂತ ಮುಂಚೆ ನೀವು ಯಾವ ರೀತಿ ಜಗದ ಮ್ಯಾಗ ಪೂಜೆ ಮಾಡಿರ್ತೀರಿ ಅದೇ ಪೂಜೆ ಹಚ್ಚಿ ಪೂಜೆ ಅಂದ್ರೆ ಪೂಜಾ ಹೊಳ್ಳಿ ಪೂಜೆ ಮಾಡ್ಬೇಕಂತ ಏನಿಲ್ಲ.
ದೀಪ ಆರಾಧನೆ ಮಾಡ್ಕೊಂಡ ಒಂದು ತುಪ್ಪದ ದೀಪ ಹಚ್ಚಿ ನೀವು ಈ ವೆಂಕಟೇಶ ಸ್ತೋತ್ರದ 21 ಸಲ, ಅಂದ್ರೆ ಒಂದು ಮಂಡಲ ಅಂದ್ರೆ 21 ಸಲ ವೆಂಕಟೇಶ ವಾಸುದೇವ ಇದೇ ರೀತಿ 16 ಸಾಲದ ಇದು ವೆಂಕಟೇಶ ಸ್ತೋತ್ರ ಐತಿ. ಇದನ್ನು ನೀವು 21 ಸಲ ಹೇಳಬೇಕು. ಆ ನಂತರ ನಿಮ್ದು ಒಂದು ಮಂಡಲ ಅಲ್ಲಿಗೆ ಪೂರ್ಣ ಆಗ್ತೈತಿ. 3 ದಿನ ರಾತ್ರಿ ಈ ರೀತಿ ಸೇವೆಯನ್ನು ಮಾಡೋದೈತಿ. ಈ ಸೇವೆಯನ್ನು ಮಾಡಬೇಕು. ಬಾಗಿಲ ಓಪನ್ ಇರಬೇಕು, ಕಿಟಕಿ ಓಪನ್ ಇರಬೇಕು ಅಂತ ಏನೂ ಇಲ್ಲ. ನೀವು ಬಾಗಿಲ ಕಿಟಕಿ ಎಲ್ಲ ಕ್ಲೋಸ್ ಮಾಡಿ ಕೂಡ, ಯಾಕಂದ್ರೆ ಟೈಮ್ ರಾತ್ರಿ 12 ಗಂಟೆ ಇರ್ತೈತಿ. ಬಾಗಿಲ ಕಿಟಕಿ ಎಲ್ಲ ಓಪನ್ ಇಟ್ಟ ಈ ಸೇವೆಯನ್ನು ಕೂಡ ನೀವು ಮಾಡ್ಬೋದು. ಇಲ್ಲಪ್ಪ ನಮ್ಗೆ ಈ ರೀತಿ ರಾತ್ರಿ ಮಾಡೋಕ್ಕೆ ಸೇವೆ ಆಗೋಲ್ಲ ಅಂದ್ರೆ ಪ್ರತಿದಿನ ಬೆಳಗ್ಗೆ ಅಥವಾ ಸಾಯಂಕಾಲ, ಅಂದರೆ ಸಾಯಂಕಾಲ ನಾ ಅಂತೂ ನನಗೂ ಈ ಸೇವೆಯನ್ನು ಮಾಡೋಕ್ಕಾಗಲ್ಲ. ಯಾಕಂದ್ರೆ ರಾತ್ರಿ 12 ಗಂಟೆ ಅಂದ ಕೂಡಲೇ ಮನೆಯವ್ರು ಕೂಡ ಎಲ್ಲರೂ ಆ ರೀತಿ ಸಾಥ್ ಕೊಡಬೇಕು. ಪ್ರತಿಯೊಬ್ಬರು ಎಚ್ಚರ ಇರ್ಬೇಕಂತ ಏನಿಲ್ಲ, ನಾವು ಸೇವೆ ಮಾಡೋರು ಕೂಡ ಈ ರೀತಿ ಎಚ್ಚರದ್ದು ಸೇವೆಯನ್ನು ಮಾಡಬೇಕು. ಆ ನಂತರ ಪ್ರತಿದಿನ ನಾವು ಈ ಸೇವೆಯನ್ನು ಕೂಡ ಮಾಡೋದು. ಪ್ರತಿದಿನ ಸಾಯಂಕಾಲ ಯಾವಾಗ ದೀಪಾರಾಧನೆ ಮಾಡ್ತೇವಲ್ಲ ಆವಾಗ ವೆಂಕಟೇಶ ಸ್ತೋತ್ರವನ್ನು ಪಠಣ ಮಾಡ್ಬೇಕು. 21 ಸಲ ಆದರೆ ಮಾಡ್ಬೋದು, ಇಲ್ಲ ಪ್ರತಿದಿನ ನಮ್ಮ ನಿತ್ಯ ಸೇವೆದಾಗ ಒಂದು ಸಲ ವೆಂಕಟೇಶ ಸ್ತೋತ್ರದ ಪಠಣ ಮಾಡಬೇಕು. ನಾವು ಒಂದು 2 ಲೈನ್ ನಿಮ್ಗೆ ಇಲ್ಲಿ ಹೇಳ್ಕೊಡ್ತೇನೆ. ವೆಂಕಟೇಶ ವಾಸುದೇವ ಪ್ರದ್ಯುಮ್ನ ವಿಕ್ರಮ ಸಂಕಟೋಷನ ನಿರುದೇಶ ಶೇಷಾದ್ರಿ ಪತಿರೇವತ. ಇದೇ ರೀತಿ ಇದೇ ದಾಟಿ ಒಳಗೆ ನಮ್ಗೆ ಆ ವೆಂಕಟೇಶ ಸ್ತೋತ್ರದ ಪಠನೆ ಮಾಡಬೇಕು. ಇದು 16 ಲೈನ್ ಐತಿ. ಅಂದ್ರೆ ಕನ್ನಡದಾಗ ಇದನ್ನ ನಾವು ಸಂಸ್ಕೃತ ಓದ್ಕತ್ತೋ ಅಂದ್ರೆ ಇದು 108 ಸಾಲದೈತಿ. ಹಾಗಾಗಿ ನಾವು ಇದು 16 ಲೈನ್ ಕನ್ನಡದಾಗ ಅಂದ್ರೆ ಕನ್ನಡದಾಗ ಇದು ಮಾಡಿದೈತಿ. ಇದನ್ನು ನಾವು ಓದ್ಬೋದು. ಪ್ರತಿದಿನ ನಿತ್ಯ ಸೇವೆದಾಗ ನಾವು ಇದನ್ನು ಕೂಡ ಆ್ಯಡ್ ಮಾಡ್ಬೋದು. ನಾವು ನಿತ್ಯ ಸೇವೆ ಅಂದ್ರೆ ಸ್ವಾಮಿ ಮಹಾರಾಜರ 11 ಮಾಳ ಜಪ, ಆನಂತರ ಸ್ವಾಮಿ ಚರಿತ್ರೆ ಸಾರಾಮೃತ ಇದನ್ನು ಕೂಡ ನಿತ್ಯ ಸೇವೆಯನ್ನು ಮಾಡ್ತಿರ್ತೀವಿ. ಅದೇ ರೀತಿ ನಮ್ಗೆ ನಿತ್ಯ ಸೇವೆದಾಗೂ ಕೂಡ ವೆಂಕಟೇಶ ಸ್ತೋತ್ರದ ಪಠನೆ ಮಾಡುವುದರಿಂದ ಆರ್ಥಿಕ ಸಮಸ್ಯೆಗಳು ದೂರ ಆಗ್ತಾವು. ಮನ್ಯಾಗಿರುವಂಥ ಆರ್ಥಿಕ ಸಮಸ್ಯೆಗಳಿಗೆ ಅಥವಾ ಏನೂ ಮಾರ್ಗ ಇಲ್ಲಪ್ಪ ಅಂದರೂ ಕೂಡ ಆರ್ಥಿಕ ಸಾಲ ಐತಿ, ಅತಿಯಾದ ಸಾಲ ಐತಿ, ಲೋನ್ ಐತಿ, ಅದನ್ನೆಲ್ಲ ತೀರ್ಸ್ಕದವು. ಆದರೂ ಕೂಡ ಆ ಸಾಲ ಜಲ್ದಿ ಮುಕ್ತಕತ್ತಿಲ್ಲ, ಜಲ್ದಿ ಸಾಲ ಹರಿಕತ್ತಿಲ್ಲ, ಸಾಲ ಬಾಧೆ ಅತಿಯಾಗಿ ಸಾಲ ಆಗೈತಿ ಅನ್ನೋರು ಕೂಡ ವೆಂಕಟೇಶ ಸ್ತೋತ್ರದ ಪಠನೆ ಮಾಡಿರಿ. ಏನೋ ಒಂದು ಬಿಸ್ನೆಸ್ ಮಾಡಿದೆವು, ಆ ಬಿಸ್ನೆಸ್ನಾಗ ನಷ್ಟ ಆಗೈತಿ, ಆ ಬಿಸ್ನೆಸ್ನಿಂದ ನಮಗೆ ಮ್ಯಾಲೆ ಬರೋದೈತಿ ಅಥವಾ ಆ ನಷ್ಟ ತುಂಬಿ ನಮ್ಗೆ ಮತ್ತೆ ಏನೋ ಹೊಸದು ಮಾಡೋದೈತಿ ಜೀವನದಾಗ. ಆ ಆರ್ಥಿಕ ಸಮಸ್ಯೆ, ಆರ್ಥಿಕ ಪ್ರಗತಿ ಆಗ್ಬೇಕಂದ್ರೆ ವೆಂಕಟೇಶ ಸ್ತೋತ್ರ ಅತ್ಯಂತ ಪ್ರಭಾವಿ ಸ್ತೋತ್ರ ಐತಿ. ಇದನ್ನು ಕೂಡ ನೀವು ಪ್ರತಿನಿತ್ಯ ಪಠನೆ ಮಾಡುವುದರಿಂದ ಜೀವನದಾಗ ಪ್ರಗತಿ ಆಗ್ತೈತಿ, ಜೀವನದಾಗ ಇರುವಂಥ ಸಮಸ್ಯೆಗಳು ದೂರ ಆಗ್ತಾವು. ಹಾಗಾಗಿ ನೀವು ಒಂದು 2 ತಿಂಗಳ ಈ ಸೇವೆಯನ್ನು ಮಾಡಿ ನೋಡಿರಿ, ನಿಮಗೆ ಯಾವ ರೀತಿ ಪ್ರಚಿತಿ ಬರ್ತೈತೆ ಅನ್ನೋದು ನಿಮ್ಗೆ ಗೊತ್ತಾಗ್ತೈತಿ. ಏನೇನು ಚೇಂಜ್ ಆಕ್ಕದವು, ಏನೇನು ನಾವು ಅನ್ಕೊಂಡಿಲ್ಲ ಅದೇ ರೀತಿ ಅನ್ಕೊಂಡಿರ್ಲಿಕ್ಕೋರ ಆ ರೀತಿ ಸೇವಾದಿಂದ ಮಾರ್ಗಕ್ಕೂ ಕೂಡ ನಮಗೆ ದೊರೆತವು. ಉತ್ತಮ ಉದ್ಯೋಗ ಅವಕಾಶಗಳು ನಮ್ಗೆ ಒದಗಿ ಬರ್ತವೆ. ಅಥವಾ ಏನೋ ಒಂದು ನಾವು ಸಣ್ಣ ಪುಟ್ಟ ಬಿಸ್ನೆಸ್ ಇರ್ತೈತಿ, ಆರ್ಥಿಕವಾಗಿ ಅದ್ರಾಗೂ ಕೂಡ ಲಾಭ ಆಗ್ತಿರ್ತೈತಿ. ಈ ಸ್ತೋತ್ರಗಳ ಪಠನೆ ಮಾಡುವುದರಿಂದ ನಮ್ಮ ಜೊತೆ ಒಂದು ದೈವಿಕ ಶಕ್ತಿ ಇರ್ತೈತಿ. ಆ ದೈವಿಕ ಶಕ್ತಿಯಿಂದ ಸಕಾರಾತ್ಮಕ ಊರ್ಜಾ ನಮ್ಮ ಜೀವನದಾಗ ಪ್ರಗತಿ ಅನ್ನೋದು ಆಗ್ತೈತಿ, ಅದೃಷ್ಟ ಅನ್ನೋದು ಒಲಿದು ಬರ್ತೈತಿ. ಹಾಗಾಗಿ ಈ ವೆಂಕಟೇಶ ಸ್ತೋತ್ರದ ಪ್ರತಿನಿತ್ಯ ಕೂಡ ಪಠನೆ ಮಾಡ್ಬೋದು. 21 ದಿನ ಕೂಡ ನೀವು ಸಂಕಲ್ಪಯುಕ್ತ ಸೇವೆ ಅಥವಾ ರಾತ್ರಿನ ಮಾಡ್ಬೇಕಂತ ಏನಿಲ್ಲ, ರಾತ್ರಿ ಸಾಧ್ಯ ಆಗದವ್ರು ಕೂಡ, ಸಾಧ್ಯ ಆದವ್ರು ಕೂಡ ರಾತ್ರಿ 3 ದಿನದ ಈ ಸೇವೆಯನ್ನು ಮಾಡಿ ನೋಡಿರಿ. ಸಾಧ್ಯ ಆಗದವ್ರು 21 ದಿನ ಅಥವಾ 3 ದಿನ ನೀವು ಈ ಸೇವೆಯನ್ನು 21 ಮಂಡಲ ಅಂದರೆ 21 ಸಲ ಒಂದೇ ಮಂಡನದ 21 ಸಲ ವೆಂಕಟೇಶ ಸ್ತೋತ್ರದ ಪಠಣ ಮಾಡಬೇಕು. ಆ ರೀತಿ ಕೂಡ ನೀವು ಈ ಸೇವೆಯನ್ನು ಮಾಡಿ ನೋಡಿರಿ. ಖಂಡಿತ ಈ ಸೇವೆದಿಂದ ನಿಮ್ಮ ಜೀವನದಾಗ ಖುಷಿ, ಸಮೃದ್ಧಿ, ಎಲ್ಲ ಕಷ್ಟಗಳು ದೂರಾಗಿ ಸ್ವಾಮಿ ಮಹಾರಾಜರ ಕೃಪೆಯಿಂದ ಸುಖ ಸಮೃದ್ಧಿ ತಂದು ಕೊಡಲಿ ಅನ್ಕೋತ ಇವತ್ತಿನ ಆದ ಸಣ್ಣ ಸೇವೆನ ಶ್ರೀ ಸ್ವಾಮಿ ಸಮರ್ಥ ಮಹಾರಾಜರಿಗೆ ಸಮರ್ಪಣೆ ಮಾಡ್ಕೊಂಡು, ಹೊಸವಾಯಿ ನೋಡೋರು ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ವಿಡಿಯೋನ ಶೇರ್ ಮಾಡಿರಿ. ಆದ ಸಣ್ಣ ಸೇವೆಯನ್ನು ಸ್ವಾಮಿ ಮಹಾರಾಜರಿಗೆ ಸಮರ್ಪಣೆ ಮಾಡ್ಕೊಂಡು, ಹೊಸವಾಯಿ ನೋಡೋರು ಅದಕ್ಕಿಂತ ಹೆಚ್ಚಾಗಿ ಸ್ವಾಮಿ ಸೇವೆಯನ್ನು ಮಾಡಿರಿ. ಮುಂದಿನ ಹೊಸ ವಿಡಿಯೋ ಜೊತೆ, ಹೊಸ ಮಾಹಿತಿ, ಸೇವಾ ಮಾಹಿತಿ ಜೊತೆ ನಿಮ್ಮ ಮುಂದೆ ಬರ್ತೇನೆ. ಶ್ರೀ ಸ್ವಾಮಿ ಸಮರ್ಥ.